ಕಂಪ್ಲಿಯಲ್ಲಿ ಪವಿತ್ರ ರಂಜಾನ್ ಹಬ್ಬದ ಸಂಭ್ರಮ. ಬಳ್ಳಾರಿ ಜಿಲ್ಲೆಯ ಕಂಪ್ಲಿ ತಾಲೂಕಿನಲ್ಲಿ ಇಂದು ರಂಜಾನ್ ಹಬ್ಬವನ್ನು ಮುಸ್ಲಿಂ ಬಾಂಧವರು ವಿಜೃಂಭಣೆಯಿಂದ ಆಚರಣೆ ಮಾಡಿದ್ದಾರೆ. ಈದ್ಗಾ ಮೈದಾನದಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಸಾರ್ವಜನಿಕರು ಈ ಹಬ್ಬದ ಉತ್ಸವದಲ್ಲಿ ಪಾಲ್ಗೊಂಡಿದ್ದರು. ಇದೇ ವೇಳೆ ಶಾಸಕ ಗಣೇಶ್ ಅವರು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮುಸ್ಲಿಂ ಬಾಂಧವರಿಗೆ ರಂಜಾನ್ ಹಬ್ಬದ ಶುಭ ಕೋರಿದ್ದಾರೆ. ರಂಜಾನ್ ಉಪವಾಸ ವ್ರತದ ಕೊನೆಯ ದಿನದಂದು ಮುಸ್ಲಿಂ ಸಮುದಾಯದವರು ಹೊಸ ಬಟ್ಟೆ, ಕುರ್ತಾ, ಜಿಬ್ಬಾಗಳನ್ನು ಧರಿಸಿ, ಕಾಲು ನಡಿಗೆ ಮೂಲಕ ಈದ್ಗಾ ಮೈದಾನಕ್ಕೆ ಸೇರಿಕೊಂಡು ಸಾಮೂಹಿಕ ನಮಾಜ್ ಸಲ್ಲಿಸಿದ್ರು. ಶಾಂತಿ, ನೆಮ್ಮದಿ ಮತ್ತು ಬಾಂಧವ್ಯತೆಯನ್ನು ಕಾಪಾಡುವ ಸಂಕಲ್ಪದೊಂದಿಗೆ ಪ್ರಾರ್ಥನೆ ಮಾಡಿದ್ರು. ಹಬ್ಬವನ್ನ ಶಾಂತಿಯುತವಾಗಿ ಮತ್ತು ಸುವ್ಯವಸ್ಥಿತವಾಗಿ ನಡೆಸಲು ಪೊಲೀಸ್ ಇಲಾಖೆ ಬಿಗಿ ಭದ್ರತಾ ವ್ಯವಸ್ಥೆ ಮಾಡಿತ್ತು. ಈ ಹಬ್ಬದ ಉತ್ಸವಕ್ಕೆ ಮುಸ್ಲಿಂ ಸಮುದಾಯದ ಮುಖಂಡರು, ಸ್ಥಳೀಯ ಜನಪ್ರತಿನಿಧಿಗಳು ಹಾಗೂ ಗಣ್ಯರು ಭಾಗವಹಿಸಿ ಜನತೆಗೆ ಶುಭ ಹಾರೈಸಿದ್ದಾರೆ.
ಕಂಪ್ಲಿ ವಿಧಾನಸಭಾ ಕ್ಷೇತ್ರದ ಸಮಸ್ತ ಮುಸ್ಲಿಂ ಬಂಧುಗಳಿಗೆ ಏನು 30 ದಿನ ಉಪವಾಸ ಇದ್ದು ರಾಜ್ಯ ಮತ್ತು ದೇಶದ ಶಾಂತಿಗೋಸ್ಕರ ಎಲ್ಲರೂ ಏನೋ ಪ್ರೇಯರ್ ಮಾಡಿ, ಹಂಗಾಗಿ ಎಲ್ಲರಿಗೂ ಕೂಡ ರಂಜಾನ್ ಹಬ್ಬದ ಶುಭಾಶಯಗಳು ಹೇಳ್ತೀನಿ. ನಮ್ಮ ಮುಸ್ಲಿಂ ಬಂಧುಗಳಿಗೆ ಈ ವರ್ಷ ಒಂದು ಸಿಹಿ ಸುದ್ದಿ ಏನಂದ್ರೆ, ಮೈನಾರಿಟಿ ಮಕ್ಕಳು ಶಾಲೆಗೆ ಹೋಗ್ಲಿಕ್ಕೆ ಬಹಳಷ್ಟು ಕಷ್ಟ ಆಗ್ತಿತ್ತು. ಹಂಗಾಗಿ ಕಂಪ್ಲಿ ಮತ್ತು ಕುರುಗೋಡಿನಲ್ಲಿ ಎರಡು ಕೂಡ 18 ಕೋಟಿ 18 ಕೋಟಿ ವೆಚ್ಚದಲ್ಲಿ ಮೈನಾರಿಟಿ ಮುರಾರ್ಜಿ ಶಾಲೆ ಸನ್ಮಾನ್ಯ ಜಮೀರ್ ಅಹಮದ್ ಖಾನ್ ಅವರು ಇವತ್ತೇನು ಕೊಡುಗೆ ಹಾಕಿ ಕೊಟ್ಟಿದ್ದಾರೆ, ನಿಜವಾಗ್ಲೂ ನಮಗೆ ಒಳ್ಳೆಯ ಸಂದೇಶ ಕೊಟ್ಟಂಗಾಗಿದೆ. ಹಂಗಾಗಿ ಮುಸ್ಲಿಂ ಬಾಂಧವ ಮಕ್ಕಳು ಕೂಡ ಹೆಚ್ಚೆಚ್ಚು ಓದ್ಲಿಕ್ಕೆ ಕೂಡ ಅನುಕೂಲ ಆಗ್ತಿತ್ತು ಅಂತ ಹೇಳ್ತೀನಿ. ಅನೇಕ ಶಾದಿ ಮಾಲ್ಗಳಾಗಿವೆ, ಕಬ್ರಸ್ತಾನ್ಗಳಾಗಿದ್ದಾವೆ, ಮಸೀದಿ ಅಭಿವೃದ್ಧಿಗಳು ಆಗ್ತಿದ್ದಾವೆ. ಎಲ್ಲವೂ ಕೂಡ ಹೆಚ್ಚಾಗಿ ನಮಗೆ 4% ಮೀಸಲಾತಿ, ಇವತ್ತೇನು SC ST ಒಂದೇ ಕಾಂಟ್ರಾಕ್ಟ್ನಲ್ಲಿ 4% ಮೀಸಲಾತಿ ಇತ್ತು. ಈ ಸತೆ ಮೈನಾರಿಟಿ ಸಮಾಜ ಕೂಡ ಕಾಂಟ್ರಾಕ್ಟ್ನಲ್ಲಿ 4% ಮೀಸಲಾತಿ ರಾಜ್ಯ ಸರ್ಕಾರ ಕೊಟ್ಟು ಕೂಡ ಏನೋ ಸಮಾಜದ ಅಭಿವೃದ್ಧಿ ಕೂಡ ಒಳ್ಳೇದಾಗ್ತಿತ್ತು ಅಂತ ಬಯಸಿ ಎಲ್ಲರಿಗೆ ಮತ್ತೊಮ್ಮೆ ರಂಜಾನ್ ಹಬ್ಬದ ಶುಭಾಶಯ ತಿಳಿಸುತ್ತಾ ನಾನು ಒಂದೆರಡು ಮಾತು ಮುಗಿಸ್ತಾ ಇದ್ದೇನೆ. ನಮಸ್ಕಾರ.